ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಭರತನು ಚಿತ್ರಕೂಟ ಪರ್ವತದಲ್ಲಿ ಆಶ್ರಮವನ್ನು ಕಟ್ಟಿಕೊಂಡು ನೆಲೆಸಿದ್ದಂತಹ ಶ್ರೀರಾಮಚಂದ್ರನನ್ನು ಕಂಡು ಆತನ ಪಾದಗಳಲ್ಲಿ ಶರಣಾಗಿದ್ದಾನೆ. ಅಣ್ಣ ತಮ್ಮಂದಿರು ಪರಸ್ಪರ ಒಬ್ಬರನ್ನೊಬ್ಬರು ಸಂಧಿಸಿ ಸಮಾಧಾನಪಡಿಸುತ್ತಿರುವರು. ಆ ಸಂದರ್ಭದಲ್ಲಿಯೇ ಗುಹನು, ಒಡೆಯ, ಮುನಿನಾಥರಾದ ವಸಿಷ್ಠರೊಡನೆ ತಾಯಂದಿರು, ಪುರಜನರು, ಪರಿಜನರು, ಸೇನಾಪತಿಗಳು, ಮಂತ್ರಿಗಳು ಮೊದಲಾದವರು ನಿನ್ನ ವಿಯೋಗದಿಂದ ವ್ಯಾಕುಲರಾಗಿ ಇಲ್ಲಿಗೆ ಬಂದಿರುವರು ಎಂದು ಹೇಳುತ್ತಾನೆ. ಗುರುಗಳಾದ ವಸಿಷ್ಠರ ಆಗಮನದ ವಾರ್ತೆಯನ್ನು ಕೇಳಿ ಸೌಶೀಲ್ಯ ಸಾಗರನಾದ ಶ್ರೀರಾಮಚಂದ್ರನು ಶತ್ರುಘ್ನನನ್ನು ಸೀತಾದೇವಿಯ ಬಳಿ ಬಿಟ್ಟು ಪರಮ ಧೀರನು, ಧರ್ಮ ದುರಂಧರನು, ದೀನ ದಯಾಳುವೋ ಆದ ಶ್ರೀರಾಮನು ಕೂಡಲೇ ಅತ್ತ ಧಾವಿಸಿದನು. ಲಕ್ಷ್ಮಣ ಸಹಿತನಾಗಿ ಗುರುಗಳನ್ನು ದರ್ಶಿಸಿ ಪ್ರೇಮ ವಿಹ್ವಲನಾಗಿ ಅವರಿಗೆ ದಂಡವತ್ ಪ್ರಣಾಮ ಮಾಡಿದನು. ಇಷ್ಟರಲ್ಲಿ ಮುನಿಶ್ರೇಷ್ಠರಾದ ವಸಿಷ್ಠರು ಓಡಿಬಂದು ಪ್ರೇಮದಿಂದ ಆಲಂಗಿಸಿಕೊಂಡು ಉತ್ಸಾಹದಿಂದ ಅಣ್ಣ ತಮ್ಮಂದಿರಿಬ್ಬರನ್ನು ಭೇಟಿಯಾದರು. ಅನಂತರ ಪ್ರೇಮ ಪುಳಕಿತನಾಗಿ ನಿಷಾದರಾಜನು ತನ್ನ ಹೆಸರು ಹೇಳಿಕೊಂಡು ದೂರದಿಂದಲೇ ವಸಿಷ್ಠ ಮುನಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿದನು. ಋಷಿಗಳು ಅವನು ರಾಮಸಖನೆಂದು ತಿಳಿದು ಭೂಮಿಯಲ್ಲಿ ಚೆಲ್ಲಿ ಹೋದ ಪ್ರೇಮವನ್ನು ಬಾಚಿಕೊಳ್ಳುವಂತೆ ಅವನನ್ನು ಬರಸೆಳೆದು ಅಪ್ಪಿಕೊಂಡರು. ಶ್ರೀರಾಮನ ಮೇಲಿರುವ ಭಕ್ತಿಯೇ ಎಲ್ಲ ಶುಭಗಳಿಗೆ ಮೂಲವು ಎಂದು ಕೊಂಡಾಡುತ್ತಾ ದೇವತೆಗಳು ಆಗಸದಿಂದ ಹೂಮಳೆಗರಿಯತೊಡಗಿದರು. ಜಗತ್ತಿನಲ್ಲಿ ವಸಿಷ್ಠರಷ್ಟು ಶ್ರೇಷ್ಠರು ಯಾರಿದ್ದಾರೆ? ಈ ಗುಹನಿಗಿಂತಲೂ ಕನಿಷ್ಠರು ಯಾರಿದ್ದಾರೆ ಎಂದು ಅಂದುಕೊಂಡರು. ಇಂತಹ ನಿಷಾದನನ್ನು ಕಂಡು ವಸಿಷ್ಠರು ಲಕ್ಷ್ಮಣನಿಗಿಂತ ಹೆಚ್ಚಾಗಿ ವಿಶ್ವಾಸದಿಂದ ಆನಂದದಿಂದ ಆಲಂಗಿಸಿಕೊಂಡರು. ಇವೆಲ್ಲ ಶ್ರೀ ಸೀತಾರಾಮರ ಮೇಲೆ ಆತನಿಗಿರುವ ಭಕ್ತಿಯ ಪ್ರತ್ಯಕ್ಷ ಪ್ರಭಾವ, ಸೇವಾ ಮಹಾತ್ಮ್ಯವಾಗಿದೆ. ಕರುಣಾನಿಧಿಯು ಜ್ಞಾನ ಸ್ವರೂಪನೂ ಆದ ಶ್ರೀರಾಮನು ಪ್ರಜೆಗಳೆಲ್ಲರೂ ದುಃಖಿತರಾಗಿದ್ದಾರೆಂದು ತಿಳಿದು ಅವರವರ ಅಭಿಲಾಷೆಗಳನ್ನನುಸರಿಸಿ ಎಲ್ಲರನ್ನೂ ಆದರಿಸಿದನು. ಒಂದೇ ಕ್ಷಣದಲ್ಲಿ ಲಕ್ಷ್ಮಣನ ಸಹಿತ ಶ್ರೀರಾಮನು ಅವರೆಲ್ಲರನ್ನೂ ಭೇಟಿಯಾಗಿ ತನ್ನ ಮೃದು ಮಧುರ ವಚನಗಳಿಂದ ಅವರ ವಿರಹಾಗ್ನಿಯನ್ನು ಶಾಂತಗೊಳಿಸಿದನು. ಅನೇಕ ಕೋಟಿ ಕೊಡಗಳಲ್ಲಿ ಓರ್ವ ಸೂರ್ಯನೇ ಪ್ರತಿಬಿಂಬಿತನಾಗುವಂತೆ ಶ್ರೀರಾಮನು ಒಂದೇ ಕ್ಷಣದಲ್ಲಿ ಎಲ್ಲರಿಗೂ ಭೇಟಿಯಾದನು. ಸರ್ವ ಸಮರ್ಥನಾದ ಪ್ರಭು ರಾಮಚಂದ್ರನಿಗೆ ಇದೇನು ದೊಡ್ಡ ಮಾತಲ್ಲ. ಅಯೋಧ್ಯ ನಿವಾಸಿಗಳೆಲ್ಲ ಪ್ರೇಮಪೂರ್ವಕವಾಗಿ ನಿಷಾದರಾಜನನ್ನು ಭೇಟಿಯಾಗಿ ಅವನ ಭಾಗ್ಯವನ್ನು ಕೊಂಡಾಡಿದರು.
ಮಂಜು ಹೊಡೆದ ಲತೆಗಳಂತೆ ಶೋಕ ವಿಹ್ವಲರಾದ ತಾಯಂದಿರನ್ನು ಶ್ರೀರಾಮನು ನೋಡಿದನು. ಮೊಟ್ಟ ಮೊದಲಿಗೆ ಕೈಕೇಯಿಗೆ ವಂದಿಸಿ ತನ್ನ ಸರಳ ಸ್ವಭಾವದಿಂದ ಹಾಗೂ ಭಕ್ತಿಯಿಂದ ಅವಳ ಮನೋವ್ಯಥೆಯನ್ನು ಕಳೆದನು. ಅನಂತರ ಅವಳ ಕಾಲಿಗೆರಗಿ ಇವೆಲ್ಲ ಕಾಲ ಕರ್ಮ ವಿಧಿ ವೈಪರೀತ್ಯಗಳ ದೋಷಗಳು ಎಂದು ಹೇಳಿ ಸಂತೈಸಿದನು. ಶ್ರೀ ರಘುನಾಥನು ಉಳಿದ ಎಲ್ಲ ತಾಯಂದಿರನ್ನು ವಂದಿಸಿ ಅವರನ್ನು ಸಮಾಧಾನಗೊಳಿಸಿದನು. ಅಮ್ಮ, ಈ ಜಗತ್ತೆಲ್ಲವೂ ಈಶ್ವರಾಧೀನ. ಜರುಗಿದ ಘಟನೆಗಳ ಬಗ್ಗೆ ಯಾರನ್ನೂ ದೂಷಿಸಬಾರದು. ಬಳಿಕ ರಾಮ ಲಕ್ಷ್ಮಣರಿಬ್ಬರು ಗುರುಪತ್ನಿಯಾದ ಅರುಂಧತಿಗೆ ಹಾಗೂ ಅವರ ಜೊತೆಗೆ ಬಂದಿರುವ ಇತರ ಬ್ರಾಹ್ಮಣ ಮುತ್ತೈದೆಯರನ್ನು ನಮಸ್ಕರಿಸಿ ಅವರನ್ನು ಗಂಗೆ ಗೌರಿಯರಂತೆ ಗೌರವದಿಂದ ಕಂಡು ಸತ್ಕರಿಸಿದರು. ಅವರೆಲ್ಲರೂ ಆನಂದಿತರಾಗಿ ಕೋಮಲ ವಾಣಿಯಿಂದ ಇಬ್ಬರನ್ನು ಆಶೀರ್ವದಿಸಿದರು. ಅನಂತರ ಅಣ್ಣ ತಮ್ಮಂದಿರಿಬ್ಬರು ಸುಮಿತ್ರಾದೇವಿಯ ಚರಣಗಳಿಗೆ ವಂದಿಸಿ ಪಕ್ಕದಲ್ಲಿ ಹೋಗಿ ಕುಳಿತರು. ದಟ್ಟ ದರಿದ್ರನಿಗೆ ಅತುಲೈಶ್ವರ್ಯ ದೊರೆತಷ್ಟು ಆನಂದ ಅವರಿಗಾಯಿತು. ಮತ್ತೆ ಸೋದರರಿಬ್ಬರು ಕೌಸಲ್ಯೆಯ ಚರಣಗಳಿಗೆ ಎರಗಿದರು. ಪ್ರೇಮಾನುರಾಗದಿಂದ ಅವರ ಶರೀರಗಳು ಶಿಥಿಲವಾದವು. ಕೌಸಲ್ಯಾದೇವಿಯು ಹೆಚ್ಚಾದ ಪ್ರೇಮದಿಂದ ಅವರನ್ನು ಎದೆಗಪ್ಪಿಕೊಂಡಳು. ಪ್ರೇಮಾಂಬುವಿನಲ್ಲಿ ಅವರು ಮಿಂದು ಹೋದರು. ಮೂಗನ ಸವಿಯನ್ನು ಎಂತು ವರ್ಣಿಸಲಾರನೋ, ಮೂಗನು ಸವಿಯನ್ನು ಎಂತು ವರ್ಣಿಸಲಾರನೋ, ಹಾಗೆಯೇ ಆಗಿನ ಹರ್ಷ ವಿಷಾದಗಳನ್ನು ಕವಿಯು ಹೇಗೆ ವರ್ಣಿಸಬಲ್ಲನು? ಕೌಸಲ್ಯಾದೇವಿಯನ್ನು ದರ್ಶಿಸಿದ ಬಳಿಕ ರಾಮ ಲಕ್ಷ್ಮಣರಿಬ್ಬರು ಗುರು ವಸಿಷ್ಠರನ್ನು ತಮ್ಮ ಆಶ್ರಮಕ್ಕೆ ಬರಮಾಡಿಕೊಂಡರು. ಬಳಿಕ ವಸಿಷ್ಠ ಮುನಿಗಳ ಅಣತಿಯಂತೆ ಅಯೋಧ್ಯಾವಾಸಿಗಳೆಲ್ಲರೂ ಜಲ ಸ್ಥಳಗಳ ಸೌಕರ್ಯಗಳನ್ನು ನೋಡಿಕೊಂಡು ಬೀಡು ಬಿಟ್ಟರು. ಬ್ರಾಹ್ಮಣರು, ಮಂತ್ರಿಗಳು, ತಾಯಂದಿರು, ಗುರುಗಳೇ ಮುಂತಾದ ಪ್ರಮುಖರನ್ನು ಜೊತೆ ಸೇರಿಸಿ ಶ್ರೀರಾಮ ಲಕ್ಷ್ಮಣ ಭರತರು ಆಶ್ರಮವನ್ನು ಸೇರಿದರು. ಸೀತಾದೇವಿಯು ಮಹರ್ಷಿ ವಸಿಷ್ಠರ ಚರಣಗಳಿಗೆ ಎರಗಿದಳು. ಅವರು ಆಕೆಯ ಮನೋರಥಗಳು ಈಡೇರುವಂತೆ ಆಶೀರ್ವದಿಸಿದರು. ಅನಂತರ ಮುನಿಪತ್ನಿಗಳೊಂದಿಗಿರುವ ಸಾಧ್ವಿ ಅರುಂಧತಿಯನ್ನು ಕಂಡು ಆಶೀರ್ವಾದ ಪಡೆದಳು. ಅವರ ಪರಸ್ಪರ ಪ್ರೇಮಾನುರಾಗಗಳು ಅವರ್ಣನೀಯ. ಸೀತಾದೇವಿಯು ಎಲ್ಲರ ಚರಣಗಳಿಗೂ ಬೇರೆ ಬೇರೆಯಾಗಿ ವಂದಿಸಿ ಅವರೆಲ್ಲರ ಹರಕೆಯನ್ನು ಪಡೆದಳು. ತಮ್ಮ ಎಲ್ಲ ಅತ್ತೆಯರನ್ನು ಕಂಡು ಅಳುಕಿ ಆಕೆ ಕಣ್ಣು ಮುಚ್ಚಿಕೊಂಡಳು. ಅವಳಿಗೆ ಅವರೆಲ್ಲರೂ ಕಟುಕನ ಕೈಗೆ ಸಿಕ್ಕ ರಾಜಹಂಸಗಳಂತೆ ಕಂಡುಬಂದರು. ಅತ್ತೆಯಂದಿರ ದುಸ್ಥಿತಿಯನ್ನು ಕಂಡು ಅವಳು ದುಃಖಿತಳಾಗಿ, ಅಯ್ಯೋ, ವಿಧಾತನು ಇವರಿಗೆ ಎಂತಹ ದುರ್ದಶೆಯನ್ನು ತಂದೊಡ್ಡಿದನು ಎಂದು ಚಿಂತಿಸಿದಳು. ಅವರು ಕೂಡ ಸೀತೆಯನ್ನು ನೋಡಿ ದುಃಖಿಸುತ್ತಾ ವಿಧಿಯನ್ನು ಅನುಭವಿಸದೆ ಬೇರೆ ಮಾರ್ಗವೇ ಇಲ್ಲ ಎಂದು ಸಮಾಧಾನ ಹೇಳಿದರು.
ಬಳಿಕ ಜಾನಕಿಯು ಧೈರ್ಯವನ್ನು ತಂದುಕೊಂಡು ತನ್ನ ನೀಲ ನಳಿನದಂತಹ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಎಲ್ಲ ಅತ್ತೆಯರನ್ನು ಭೇಟಿಯಾದಳು. ಆ ಸಮಯದಲ್ಲಿ ಭೂಮಿಯಲ್ಲಿ ಕರುಣೆಯೇ ಕವಿದಂತಾಯಿತು. ಸೀತೆಯು ಎಲ್ಲರ ಕಾಲಿಗೂ ಎರಗಿ ಎಲ್ಲರನ್ನೂ ಪ್ರೇಮದಿಂದ ಭೆಟ್ಟಿಯಾದಳು. ಎಲ್ಲ ಅತ್ತೆಯರು ಪ್ರೇಮಮಗ್ನರಾಗಿ ನೀನು ಸದಾಕಾಲ ಮುತ್ತೈದೆಯಾಗಿ ಇರು ಎಂದು ಆಶೀರ್ವದಿಸಿದರು. ಸೀತಾದೇವಿಯು ಹಾಗೂ ಎಲ್ಲ ರಾಣಿಯರು ಪ್ರೇಮಾತಿರೇಕದಿಂದ ವ್ಯಾಕುಲರಾಗಿದ್ದಾರೆ. ಆಗ ಜ್ಞಾನಿಗಳಾದ ವಸಿಷ್ಠರು ಎಲ್ಲರೂ ಕುಳಿತುಕೊಳ್ಳುವಂತೆ ಆದೇಶಿಸಿದರು. ಮತ್ತೆ ಮುನಿಗಳು, ಈ ಜಗತ್ತು ಮಾಯಿಕವಾದುದು, ಇದರಲ್ಲಿ ಯಾವುದು ನಿತ್ಯವಲ್ಲವೆಂದು ಹೇಳಿ ಅನೇಕ ವೇದಾಂತ ರಹಸ್ಯವನ್ನು ತಿಳಿಸಿದರು. ಅನಂತರ ವಸಿಷ್ಠರು ಅವರಿಗೆ ದಶರಥ ಮಹಾರಾಜರು ಸ್ವರ್ಗಸ್ಥರಾದ ವಾರ್ತೆಯನ್ನು ಕೂಡ ಹೇಳಿದರು. ಅದನ್ನು ಕೇಳಿ ಶ್ರೀರಾಮನಿಗೆ ದುಸ್ಸಹವಾದ ದುಃಖ ಉಂಟಾಯಿತು. ತನ್ನ ಮೇಲೆ ಅವರಿಗಿದ್ದ ಪ್ರೇಮವೇ ಅವರ ಸಾವಿಗೆ ಕಾರಣವಾಯಿತೆಂದು ತಿಳಿದು ಧೀರೋದಾತ್ತನಾದ ಶ್ರೀರಾಮಚಂದ್ರನು ಇನ್ನೂ ವ್ಯಾಕುಲ ಚಿತ್ತನಾದನು. ಸಿಡಿಲೆರಗಿದಂತಹ ಭಯಂಕರ ವಾರ್ತೆಯನ್ನು ಕೇಳಿ ಲಕ್ಷ್ಮಣ, ಸೀತಾದೇವಿ ಮತ್ತು ಎಲ್ಲ ರಾಣಿಯರು ಮಹಾರಾಜರು ಹಿಂದೆ ನಿಧನರಾದರೋ ಎಂಬಂತೆ ಗೋಳಾಡತೊಡಗಿದರು. ಆಗ ಮುನಿಶ್ರೇಷ್ಠರಾದ ವಸಿಷ್ಠರು ಶ್ರೀರಾಮನನ್ನು ಸಂತೈಸಿದರು. ರಾಮನೇ ಆದಿ ಎಲ್ಲರೂ ಪುಣ್ಯ ನದಿಯಾದ ಮಂದಾಕಿನಿಯಲ್ಲಿ ಸ್ನಾನ ಮಾಡಿದರು. ಅಂದು ಪ್ರಭು ರಾಮಚಂದ್ರನು ನಿರ್ಜಲ ಉಪವಾಸ ಮಾಡಿದನು. ವಸಿಷ್ಠರು ಎಷ್ಟೇ ಹೇಳಿದರೂ ಯಾರೂ ನೀರನ್ನೂ ಸಹ ಕುಡಿಯಲಿಲ್ಲ. ಮರುದಿನ ಬೆಳಿಗ್ಗೆ ಮುನಿ ವಸಿಷ್ಠರ ಅಪ್ಪಣೆಯಂತೆ ಶ್ರೀರಾಮನು ಎಲ್ಲ ಕಾರ್ಯವನ್ನು ಶ್ರದ್ಧಾಭಕ್ತಿಯಿಂದ ನಿರ್ವಹಿಸಿದನು. ಶ್ರೀರಾಮಚಂದ್ರನು ವೇದಾದಿಗಳಲ್ಲಿ ಹೇಳಿದಂತೆ ತಂದೆಯ ಉತ್ತರ ಕ್ರಿಯಾ ಕರ್ಮಗಳನ್ನು ಆಚರಿಸಿದನು. ಪಾಪಗಳೆಂಬ ನಿಬಿಡವಾದ ಅಂಧಕಾರಕ್ಕೆ ಸೂರ್ಯನಂತಿರುವ ಶ್ರೀರಾಮನು ಪವಿತ್ರನಾದನು. ಯಾರ ನಾಮಸ್ಮರಣೆಯು ಪಾಪರೂಪಿ ಹತ್ತಿಗೆ ಬೆಂಕಿಯೋ, ಸಮಸ್ತ ಸನ್ಮಂಗಳಗಳಿಗೆ ನಿಲಯವೋ, ಅಂತಹ ಶುದ್ಧ ಬುದ್ಧ ಸ್ವರೂಪನಾದ ಶ್ರೀರಾಮನು ಪರಿಶುದ್ಧನಾದನು. ಅವನು ಶುದ್ಧನಾಗುವುದೆಂದರೆ ತೀರ್ಥಗಳ ಆವಾಹನೆಯಿಂದ ಗಂಗೆಯು ಶುದ್ಧವಾಗುವಂತೆ ಆಗಿದೆ ಎಂದು ಸಾಧು ಸಂತರುಗಳು ಭಾವಿಸಿದರು. ಶುದ್ಧಿಯಾದ ಬಳಿಕ 2 ದಿನ ಕಳೆಯುತ್ತಲೇ ಶ್ರೀರಾಮನು ಪ್ರೀತಿಯಿಂದ ಗುರುಗಳ ಬಳಿ ಇಂತೆಂದನು: ಸ್ವಾಮಿ, ಇಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಕಂದ ಮೂಲ ಫಲ ಜಲವನ್ನು ಮಾತ್ರ ಸೇವಿಸುತ್ತಿದ್ದಾರೆ. ಶತ್ರುಘ್ನನೊಂದಿಗಿರುವ ಭರತನನ್ನು, ಮಂತ್ರಿಗಳನ್ನು, ಎಲ್ಲ ತಾಯಂದಿರನ್ನು ನೋಡಿ ನನಗೆ ಕ್ಷಣವೊಂದು ಯುಗವಾಗಿ ಕಾಣುತ್ತಿದೆ. ಆದ್ದರಿಂದ ತಾವು ಪರಿವಾರದೊಂದಿಗೆ ಎಲ್ಲರೂ ಅಯೋಧ್ಯೆಗೆ ಪಯಣಿಸುವುದು ಯುಕ್ತವೆಂದು ನನ್ನ ಪ್ರಾರ್ಥನೆ. ತಾವು ಇಲ್ಲಿದ್ದೀರಿ, ಮಹಾರಾಜರು ಅಮರಾವತಿಯಲ್ಲಿದ್ದಾರೆ. ಅಯೋಧ್ಯೆ ಹಾಳು ಸುರಿಯುತ್ತಿದೆ. ನಾನು ಏನೇನೋ ಬಹಳವಾಗಿ ಮಾತಾಡಿದೆ.
ಇದು ನನ್ನ ಧಾರ್ಷ್ಟ್ಯವಾಗಿದೆ. ಪೂಜ್ಯರೇ, ತಮಗೆ ಉಚಿತ ಕಂಡಂತೆ ಮಾಡಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.